ಊರಲ್ಲಿ ನಮ್ಮ ಅಜ್ಜಿ ಸುಟ್ಟ ಈರುಳ್ಳಿ, ಸುಟ್ಟು ಬೆಳ್ಳುಳ್ಳಿ ಬಳಸಿ bassaru ಮಾಡ್ತಿದ್ರು. ಏನು ರುಚಿ ಅಂತೀರಾ? ನಮಸ್ಕಾರ ಎಲ್ರಿಗೂ, ಮಂಡ್ಯ ಕೈ ರುಚಿಗೆ ಸ್ವಾಗತ. ಬನ್ನಿ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ nuggesoppu ಬಳಸಿ ಖಾರ bassaru ಮಾಡೋದು ಹೆಂಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. nuggesoppu ದೇಹಕ್ಕೆ ತುಂಬ ಒಳ್ಳೆಯದು, ಮಕ್ಳಿಗಂತೂ ಇನ್ನೂ ಒಳ್ಳೆಯದು. ಮನೇಲಿ ಆಗಾಗ ಮಾಡ್ತಾಯಿರಿ. ನಮ್ಮ ಮನೇಲಂತೂ ಇದನ್ನು ನಾವು ರೆಗ್ಯುಲರಾಗಿ ವಾರಕ್ಕೆ 2 ಸತಿನಾದರೂ ಉಪ್ಸಾರು bassaru ಅಂತ ಮಾಡ್ತಾ ಇರ್ತೀವಿ. ಈಗ ಒಂದು ಪಾತ್ರೆಗೆ ನಾನು 1 ಕಪ್ಪು ಬೇಳೆನ ತೊಳೆದು ನೆನೆಸಿಟ್ಟಿರೋ ಬೇಳೆನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು 4 ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ ಬೇಯಿಸ್ಕೊಳ್ಳೋಕ್ಕೆ ಅಂಥೇಳಿ. ಅದರೊಳಗೆ ಈಗ ನಾನು 2 ದಪ್ಪ ದಪ್ಪ ಟೊಮ್ಯಾಟೊ, ಒಂದು 8ರಿಂದ 10 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ನನಗೆ ಖಾರಕ್ಕೆ ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಾಗಿ ಬೇಕು ಅಂದರೆ ಇನ್ನೂ ಹೆಚ್ಚಾಗಿ ಹಾಕ್ಕೊಳ್ಳಿ. ಈ ಥರ ಹಂಚಿ ಕಡ್ಡಿಗೆ ಸಿಕ್ಸಿ ಹಾಕ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ಎಲ್ಲ ಸಪ್ರೇಟ್ ಆಗೋಲ್ಲ, ಒಂದೇ ಸತಿ ಬೆಂದಮೇಲೆ ನಾವು ಎತ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಎಲ್ಲನೂ ಒಟ್ಟಿಗೆ ಹಾಕಿದ್ದೀನಿ. ಒಂದು 5 ನಿಮಿಷ, 5ರಿಂದ 10 ನಿಮಿಷ ಬೇಯಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಅದನ್ನು ನಾನು ಸಪ್ರೇಟ್ ಇನ್ನೊಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ. ಆ ಬೆಂದಿರೋ ಬೇಳೆಗೆ ನಾನು ಬಿಡಿಸಿಟ್ಟಿರೋ ನುಗ್ಗೆ ಸೊಪ್ಪನ್ನ ಹಾಕ್ಕೊಳ್ತೀನಿ. ಅದು ಚೆನ್ನಾಗಿ ಬೇಯಿಸ್ಕೊಳ್ತೀನಿ.
ಈ ನುಗ್ಗೆ ಸೊಪ್ಪನ್ನ ಬಳಸಿ ನಾವು ಮೊಟ್ಟೆ ಹಾಕಿ ನುಗ್ಗೆ ಸೊಪ್ಪು ಮೊಟ್ಟೆ ಪಲ್ಯ ಮಾಡ್ಬೋದು. ಆಮೇಲೆ ಇನ್ನೂ ಬೇರೆ ಬೇರೆ ಥರ ಎಲ್ಲ ನುಗ್ಗೆ ಸೊಪ್ಪನ್ನ ಬಳಸಿ ತುಂಬ ವೆರೈಟಿಯಾಗಿ ಮಾಡ್ಬೋದು. ಒಂದು ಸತಿ ಈ ರೀತಿಯೂ ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪನ್ನ ಬೇಯಿಸ್ಕೋಬೇಕಾದ್ರೆ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕಾಳಿಗೆ ಸೊಪ್ಪಿಗೆ ಎಲ್ಲ ಸೇರಿಕೊಳ್ಳಿ ಅಂತೇಳಿ. ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಕಾಣ್ತಿದ್ಯಾ, ಸೊಪ್ಪು ಕಾಳು ಎಲ್ಲ ನೀಟಾಗಿ ಬೆಂದಿದೆ. ಸೊಪ್ಪಿನ ಕಲರು ಕೂಡ ಚೇಂಜ್ ಆಗಿದೆ. ಈಗ ಸಾರು ಕೂಡ ಗಟ್ಟಿಯಾಗಿದೆ. ಈಗ ಇದನ್ನು ನಾನು ಬಸ್ಕೊಳ್ತೀನಿ, ಸಾರನ್ನು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಕಾಳೆಲ್ಲ ಬಸ್ಕೊಂಡಾದ್ಮೇಲೆ ಇದರಲ್ಲಿ ಸ್ವಲ್ಪ ಕಾಳನ್ನ ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಾಳನ್ನ ತಗೊಳ್ತೀನಿ. ಇನ್ನೊಂದು ಕಡೆ ನಾನೀಗ ಖಾರಕ್ಕೆ ರೆಡಿ ಮಾಡ್ಕೊಳ್ತೀನಿ. ಒಂದು ಕಡೆ ಕಾಳು ಸೋರ್ತಿದೆ. ಈಗ ಬೇಯಿಸಿರೋ ಟೊಮೆಟೊಗೆ ಹಸಿಮೆಣ್ಸಿನ್ಕಾಯಿಗೆ ಒಂದೆರಡು ಸ್ಪೂನಷ್ಟು ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ, 1/4 ಟೀ ಸ್ಪೂನಷ್ಟು ಮೆಣಸು, 2 ಟೀ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಳ್ತಾ ಇದ್ದೀನಿ. ಮೇನ್ ಇದು ಸಾರಿಗೆ ಫ್ಲೇವರ್ ಅಂತ ಬರೋದೇ ಇದು. ಆಗಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿರು ಮಾಡ್ತಿದ್ರು ಈ ರೀತಿ. ಈಗೆಲ್ಲ ಯಾರೂ ಅಷ್ಟು ಸುಟ್ಟು ಈರುಳ್ಳಿ ಸುಟ್ಟು ಬೆಳ್ಳುಳ್ಳಿ ಎಲ್ಲ ಬಳಸಲ್ಲ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಈ ಥರ ಬೆಳ್ಳುಳ್ಳಿ ಗೆಡ್ಡೆ ಈರುಳ್ಳಿ ಗೆಡ್ಡೆ ಎಲ್ಲ ಸುಟ್ಟು ಚೆನ್ನಾಗಿ ಅದನ್ನು ನಾನು ಇದ್ರೊಳಗೆ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ, 2 ಸ್ಪೂನಷ್ಟು ಕಾಯಿ ತುರಿ, ಇದಿಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದೆಲ್ಲ ನೈಸಾಗಿ ರುಬ್ಬಾದ್ಮೇಲೆ ನಾವೇನು ಸೋರು ಹಾಕಿದ್ವಲ್ಲ ಕಾಳು ಸಾರು, ಆ ಸಾರೊಳಗೆ ಇದನ್ನು ಹಾಕ್ಕೊಳ್ತೀನಿ ನಾನು ಇವಾಗ. ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು, ಅಂದರೆ ನಾನು ಸಾರಿಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನ ನಾನು ಹೆಚ್ಚಿಸ್ಕೊಳ್ತೀನಿ. ಈ ಸಾರು ರೆಡಿ ಆಗ್ತಿದ್ದಂಗೆ ಇನ್ನೊಂದು ಕಡೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಸಾರಿಗೂ ಕಾಳಿಗೂ ಒಂದೇ ಒಗ್ಗರಣೆ ರೆಡಿ ಮಾಡ್ತೀನಿ, ಅದನ್ನೇ ನಾನು ಸಾರಿಗೂ ಕೂಡ ಹಾಕ್ಕೊಳ್ತೀನಿ. ಕಾದಿರೋ ಬಾಣಲೆಗೆ ನಾನು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿ 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಅದನ್ನು ಬಿಡಿಸಿಟ್ಟು 2 ಕಡ್ಡಿ ಕರಿಬೇವೆಲೆ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಉರಿಯೋಕೆ ಬಿಟ್ಬಿಡ್ತೀನಿ. ಈ ಒಗ್ಗರಣೆಗೆ ಈಗ ನಾನು ಸಣ್ಣ ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಚಿರೋ 2 ದಪ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು 1/4 ಕಪ್ಪಷ್ಟು ಕಾಯಿ ತುರಿ, 1/4 ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಕಾಯಿ ತುರಿನ ಸೇರಿಸ್ಕೊಳ್ತೀನಿ. ಅದನ್ನು ಒಂದು ಲೈಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಇದೇ ಒಗ್ಗರಣೆನ ಸ್ವಲ್ಪ ಒಂದು 2 ಸ್ಪೂನಷ್ಟು ನಾನು ಒಗ್ಗರಣೆನ ಎತ್ಕೊಂಡು ನಾನು ಸಾರಿಗೆ ಹಾಕ್ಕೊಳ್ತೀನಿ.
ಅದರೊಳಗೆ ನಾನಿವಾಗ ಕಾಳನ್ನು ಸೇರಿಸ್ಕೊಳ್ತೀನಿ. ನೋಡಿ, ಒಂದು ಸೌಟಷ್ಟು ನಾನು ಒಗ್ಗರಣೆನ ಎತ್ತಿ ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾರಾಗಿ ಮಿಕ್ಸ್ ಮಾಡಿಬಿಟ್ಟು ಸಾರನ್ನ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈಗ ಸಾರನ್ನ ನಾನು ಒಂದು ಕಡೆ ಕುದಿಯೋಕೆ ಇಟ್ಬಿಟ್ಟು ಈ ಒಗ್ಗರಣೆಗೆ ನಾನೀಗ ಕಾಳನ್ನ ಸೇರಿಸ್ಕೊಳ್ತೀನಿ. ಕಾಳನ್ನ ಒಂದು 2 ನಿಮಿಷ ಹುರಿದ್ರೆ ಸಾಕು. ಮೊದಲೇ ನಾವು ಉಪ್ಪು ಹಾಕಿರ್ತೀವಲ್ಲ, ಅದ್ರ ಮೇಲೆ ಮತ್ತೆ ಉಪ್ಪು ಹಾಕೋದೇನು ಅಗತ್ಯ ಇರಲ್ಲ. ಕಾಳಿಗೆ ಸೊಪ್ಪಿಗೆ ಎಲ್ಲ ಉಪ್ಪು ಸೇರ್ಕೊಂಡಿರುತ್ತೆ. ಈಗ ಇದನ್ನು ಸ್ವಲ್ಪ ಹುರಿದ್ಬಿಟ್ರೆ ಕಾಳು ಕೂಡ ರೆಡಿಯಾಗಿರುತ್ತೆ. ಇದು ನೋಡೋಕ್ಕೆ ಎಷ್ಟು ಸಿಂಪಲು, ಮಾಡೋಕ್ಕೂ ಅಷ್ಟೇ ಸಿಂಪಲಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗೂ ಇರುತ್ತೆ. ನೋಡಿ, ಇವಾಗ ಸಾರು ಕೂಡ ಕುದೀತಿದೆ. ಸಾರು ಒಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ, ಅದು ಸಾಂಬಾರು ಕೂಡ ರೆಡಿಯಾಗೋಗುತ್ತೆ. ಇದನ್ನು ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರಂತೂ ತುಪ್ಪ ಹಾಕ್ಕೊಂಡು ಏನು ರುಚಿಯಾಗಿರುತ್ತೆ ಅಂತ ಒಂದು ಸತಿ ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೆಂಗಿತ್ತು ಅಂತೇಳಿ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು, ಮಾಡೋದು ಕೂಡ ಅಷ್ಟೇ ಸಿಂಪಲು. ಮಿಸ್ ಮಾಡ್ದೇ ಟ್ರೈ ಮಾಡಿ ಹೆಂಗಿತ್ತು ಅಂತೇಳಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ ಮಂಡ್ಯ ಕೈರುಚಿನ ಸಬ್ಸ್ಕ್ರೈಬ್ ಮಾಡಿ. Thank you so much.